ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಚಾನಲ್ಗೆ welcome ಅಂತ ಹೇಳ್ತಾ, ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರೋ ಹಾಗೆ ಎಲ್ರಿಗೂ ಗೊತ್ತಾಗಿರುತ್ತೆ ಏನು ಟಾಪಿಕ್ ಅಂತ. ಇವತ್ತು ನಮ್ಮ ಎಲ್ಲರ ಪ್ರೀತಿಯ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಬರ್ತ್ಡೇ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಹೀಗೆ ಕನ್ನಡ ಇಂಡಸ್ಟ್ರಿಗೆ ಒಳ್ಳೊಳ್ಳೆ ಮೂವೀಸ್ನ ಕೊಡಲಿ ಅಂತ ಹೇಳ್ತಾ, ಅವ್ರ ಬರ್ತ್ಡೇ ಸ್ಪೆಷಲ್ಗೆ ಟಾಕ್ಸಿಕ್ ಟೀಮಿಂದ ಟಾಕ್ಸಿಕ್ ಪೀಕ್ ಅಂತ ರಿಲೀಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಎಲ್ರಿಗೂ ಗೊತ್ತಿರಲಿ, ಇದು ಟೀಸರ್ ಅಲ್ಲ, ಜಸ್ಟ್ ಗ್ಲಿಮ್ಸ್ ಅಷ್ಟೇ. ಜಾನ್ವರಿ ಮಂತ್ ಅಂತ ಬಂದರೆ ನಂಗೆ ಏನು ನೆನಪಿರುತ್ತೋ ಇಲ್ಲೋ, ಆದರೆ ಯಶ್ ಅವ್ರ ಬರ್ತ್ಡೇ ಮಂತ್ ಅಂತ ಚೆನ್ನಾಗಿ ನೆನಪಿರುತ್ತೆ. ಅದಕ್ಕೆ ಜಾನ್ವರಿ ಬಂದಾಗಿಂದ ವೆಯ್ಟ್ ಮಾಡ್ತಾ ಇದ್ದೆ ಈ ದಿನಕ್ಕೋಸ್ಕರ, ಏನಾದರೂ ಸ್ಪೆಷಲ್ ಆಗಿ ಬರ್ತಡೇಗೆ ಅಂತ ಟಾಕ್ಸಿಕ್ ಟೀಮಿಂದ ಏನಾದರೂ ಬಿಡ್ತಾರೇನೋ ಅಂತ. ಫೈನಲಿ ನಿನ್ನೆ ಅನೌನ್ಸ್ ಮಾಡಿದರು, ಇವತ್ತು ಟೆನ್ ಟ್ವೆಂಟಿ ಫೈವ್ಗೆ ಬಿಡ್ತೀವಿ ಅಂತ. ಅದನ್ನು ನೋಡಿದಾಗಿಂದ ನಾಳೆ ಯಾವಾಗ ಆಗುತ್ತೋ ಏನು ಬಿಡ್ತಾರೋ ಅಂತ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಬೆಳಗ್ಗೆ ಬಿಟ್ಟಿದ್ರು, ನೋಡಿದೆ. ನಂಗೇನು ಅನ್ನಿಸ್ತು ಅಂತ ಹಾನೆಸ್ಟಾಗಿ ಹೇಳ್ತೀನಿ ಆಯಿತಾ. ಹೇಳಬೇಕು ಅಂದರೆ ನಂಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟೇ ಆಯಿತು. ಯಾಕಂದರೆ ಟೀಮ್ ಅವರು ಕ್ಲೆವರ್ ಅಂತ ಹೇಳ್ಬೋದು, ಏನೋ ಗೊತ್ತಿಲ್ಲ, ಇವಾಗ ಬಿಟ್ಟಿರೋದನ್ನು ಆಲ್ರೆಡಿ ನೋಡಿದ್ದೆ ನಾನು. ಇದು ಆಲ್ರೆಡಿ ಲೀಕ್ ಆಗಿರೋ ವಿಡಿಯೋನೇ ಬಿಟ್ಟಿದ್ದಾರೆ. ನಾನು ಫುಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ಏನಾದರೂ ಒಂದು ರಿವೀಲ್ ಮಾಡ್ತಾರೆ ಅಂತ. ಒಂದು ಪೈಸಾ ಇನ್ಫಾರ್ಮೇಷನ್ನು ಬಿಟ್ಟುಕೊಟ್ಟಿಲ್ಲ. ಬಿಡೋದು ಬಿಟ್ರಿ ಇನ್ನು ಸ್ವಲ್ಪ ಜಾಸ್ತಿ ಬಿಡಬೇಕಲ್ವಾ? ನಮ್ಗೆ ಎಷ್ಟು ಬಿಟ್ಟರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ಅದು ಬೇರೆ ಮಾತು. ಮೂವಿ ಟೀಮ್ ಅವ್ರು ಏನಾದರೂ ಡಿಫ್ಲೇಟ್ ಇನ್ಫ್ಲೇಟ್ ಸ್ಟ್ರಾಟಜಿ ಏನಾದರೂ ಯೂಸ್ ಮಾಡ್ತಿದ್ದಾರಾ ಅಂತ ಎಲ್ರಿಗೂ ಎಕ್ಸ್ಪೆಕ್ಟೇಷನ್ ಲೋ ಮಾಡಿ ಆಮೇಲೆ ಮೂವಿ ನೋಡೋಕೆ ಹೋದಾಗ ಸರ್ಪ್ರೈಸ್ ಆಗಲಿ ಅಂತ ಹಿಂಗೆ ಮಾಡ್ತಿದ್ದಾರಾ ಅನಿಸುತ್ತೆ. ಹೋಗಲಿ ಬಿಡಿ, ಬೆಸ್ಟ್ ಪಾರ್ಟಿಗೆ ಬರೋಣ. ಕ್ವಾಲಿಟಿ ಅಂತೂ ಟಾಪ್ ನಾಚ್ ಆಗಿದೆ. ಟಾಕ್ಸಿಕ್ ಕ್ಯಾಪ್ಷನಲ್ಲೇ ಇದೆ fairy tale for grown ups ಅಂತ. ಬಟ್ ಈ ಲೆವೆಲ್ಗೆ ಅಂತ ಅಂದ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಬೋಲ್ಡ್ ಆಗಿದೆ. ನಂಗನ್ಸಿದ್ದು it just a glimpse, ಸಾಂಗಲ್ಲಿ ಬಂದು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮೂವಿ ರಿಲೀಸ್ ಆದಮೇಲೆ. ಕನ್ನಡ ಆ್ಯಕ್ಟರ್ನ ಈ ಥರ ನೋಡೋದು ತುಂಬಾ ರೇರ್ ಬಿಡಿ. ಅದರಲ್ಲಿ ನನಗೇನು ಬ್ಯಾಡ್ ಅಂತ ಫೀಲ್ ಆಗಲಿಲ್ಲ. ಮೂವಿಗೆ ಈ ಥರ ಸೀನ್ ರಿಕ್ವೈರ್ಮೆಂಟ್ ಇದ್ದರೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಮೂವಿ ನೇಮೇ ಟಾಕ್ಸಿಕ್ ಅಂತ ಇರುವಾಗ ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ನಮ್ಮ ತಪ್ಪಾಗುತ್ತೆ. ಸೊ ನನಗೆ ಅದರಲ್ಲೇನು ಓ ಈ ಥರ ಸೀನೆಲ್ಲ ಇಟ್ಟಿದ್ದಾರೆ ಅಂತ ಏನು ಅನ್ನಿಸ್ಲಿಲ್ಲ. ಬಟ್ ಈ ಲೆವೆಲ್ ಬೋಲ್ಡ್ನೆಸ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. That's my fault. ಇನ್ನು ಬಿ ಜಿ ಎಮ್ ವಿಷಯಕ್ಕೆ ಬರೋದಾದರೆ ಫಸ್ಟ್ ಟೈಮ್ ಕೇಳಿದಾಗ ಓಕೆ ಓಕೆ ಅನ್ನಿಸ್ತು. ಬೆಳಗ್ಗೆಯಿಂದ ಕೇಳ್ತಾ ಇದ್ದೀನಲ್ವಾ, ಇವಾಗ ಇಷ್ಟ ಆಗ್ತಾಯಿದೆ. ಒಂಥರ ಸ್ಲೋ ಪಾಯ್ಸನ್ ಥರ ಬಟ್ ಟೈಟಲ್ ಟೀಸರ್ಗೆ ಕೊಟ್ಟಿದ್ರಲ್ಲ, ಆ ಲೆವೆಲ್ಗಿಲ್ಲ ಅನ್ನಿಸ್ತು. ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಟೈಟಲ್ ಅಂದಿದ ತಕ್ಷಣ ನೆನಪಾಯಿತು, ಟೈಟಲ್ ಕಾರ್ಡ್ ಅಂತೂ ಸಖತ್ತಾಗಿ ಡಿಸೈನ್ ಮಾಡಿದ್ದಾರೆ. ಇವಾಗೇನು ರಿಲೀಸ್ ಮಾಡಿದಾರಲ್ಲ, ಈ ಗ್ಲಿಂಪ್ಸ್ ಬಂದು ಕ್ಯಾರೆಕ್ಟರ್ ಡಿಸ್ಪ್ಲೇ ಥರ ಇದೆ. ಇದರಲ್ಲಿ ಯಶ್ ಅವರು ಗ್ಯಾಂಗ್ಸ್ಟರ್ ಪಾರ್ಟ್ ಮಾಡ್ತಿರೋದು. ಇದು ಡ್ರಗ್ ರಿಲೇಟೆಡ್ ಸ್ಟೋರಿ ಅಂತ ಎವಿಡೆಂಟಾಗಿ ಕಾಣಿಸುತ್ತೆ. ಇದೇ ಟೈಟಲ್ ಟೀಸರ್ ರಿಲೀಸ್ ಆದಾಗ ಕೂಡ ಕಾಣಿಸಿತ್ತು. ಇನ್ನು ಯಶ್ ಅವರ ಲುಕ್ಗೆ ಬಂದರೆ ನನಗೆ ಹೈಲೈಟ್ ಆಗಿ ಕಾಣಿಸಿದ್ದು ಅವ್ರ ಕಿವಿಗೆ ಹಾಕಿರೋ ರಿಂಗು. ಏನು ಸಖತ್ತಾಗಿದೆ ಅಲ್ವಾ? ಎಷ್ಟು ಚೆಂದ ಕಾಣಿಸ್ತಿದ್ದಾರೆ ಅದರಲ್ಲಿ, ಸಿಕ್ಕಾಪಟ್ಟೆ ಸ್ಟೈಲಿಶಾಗಿ ಕಾಣಿಸ್ತಿದ್ದಾರೆ. ಅವ್ರ ಹ್ಯಾಟು, ಸಿಗರೇಟು, ಫುಲ್ ಲುಕ್ ಬಂದು ಹಾಲಿವುಡ್ ಸ್ಟೈಲಲ್ಲಿದೆ. ಮತ್ತು ಬರೀ ವೈಟ್ ಸೂಟಲ್ಲೇ ಕಾಣಿಸ್ತಿದ್ದಾರೆ ಅಂತ ನಿಮಗೂ ಯಾರಿಗಾದ್ರೂ ಅನಿಸಿದ್ಯಾ? ಯಶ್ ಅವ್ರ ಲುಕ್ಗೆ ಟೆನ್ಗೆ ಟೆನ್ ಕೊಡ್ಬೋದು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಯಶ್ ಅವ್ರ ಬಗ್ಗೆ ಮಾತಾಡೋಂಗಿಲ್ಲ ಬಿಡಿ, ಅವರೊಂಥರ ಪರ್ಫೆಕ್ಷನಿಸ್ಟು. ಆ ಈ ವಿಡಿಯೋದಲ್ಲಿ ಅವರು ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂದೆಯಿಂದ ಒಂದು ಶಾಟ್ ಇದೆ ಅಲ್ವಾ, ಅದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಅದಕ್ಕೆ ಅಲ್ವಾ ಅವರು ಇಷ್ಟು ದೊಡ್ಡ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರೋದು. ಏನೇ ಇರಲಿ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ, ಕಂಡಕ್ಟರ್ ಮಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋದು ಅಂದರೆ ಸುಮ್ಮನೆ ಅಲ್ಲ ಅಲ್ವಾ? ಯಾರೂ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗದೇ ಇರೋದನ್ನು ಇವ್ರು ಮಾಡಿ ತೋರಿಸಿದ್ದಾರೆ. ಯಶ್ ಅವರು ಆಡಿಯನ್ಸ್ ಪಲ್ಸ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ. ಅದೇ ಅವ್ರಿಗೆ ಬಿಗ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಆಡಿಯನ್ಸ್ಗೆ ಏನಿಷ್ಟ ಆಗುತ್ತೆ, ಏನಿಷ್ಟ ಆಗಲ್ಲ ಅನ್ನೋ ಸೆನ್ಸಿಬಿಲಿಟಿ ಇದೆ. ಅದಕ್ಕೆ ಅವ್ರನ್ನ ಟ್ರಸ್ಟ್ ಮಾಡಿ ಆರಾಮಾಗಿ ಮೂವಿ ನೋಡ್ಬೋದು. ನಾನು ಒಂದೇ ಬೇಡ್ಕೊಳ್ಳೋದು, ಮತ್ತೆ ಆ ಡಾರ್ಕ್ ಥೀಮ್ ಮಾತ್ರ ಬೇಡ ಅಂತ. ಬಟ್ ಗ್ಲಿಂಪ್ಸ್ ನೋಡಿ ಏನೂ ಜಡ್ಜ್ ಮಾಡೋದು ಬೇಡ ಅಲ್ವಾ? ಸಮಾಧಾನವಾಗಿ ಟೀಸರ್, ಟ್ರೇಲರ್ ಬರೋವರೆಗೂ ವೇಟ್ ಮಾಡೋಣ. ಟೀಮ್ ಅವರು ಬೇಕಂತಲೇ ಏನೂ ರಿವೀಲ್ ಮಾಡ್ತಿಲ್ಲ, ಇದು ಜಸ್ಟ್ ಸ್ನೀಕ್ ಪೀಕ್ ಅಷ್ಟೇ. ಗೀತು ಮೋಹನ್ ದಾಸ್ ಅವ್ರದ್ದು ಪ್ರೀವಿಯಸ್ ಮೂವಿಗೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಗೀತು ಅಕ್ಕ, ಏನೋ ಕುಕ್ ಮಾಡ್ತಿದ್ಯಾ, ಚೆನ್ನಾಗಿ ಕುಕ್ ಮಾಡಕ್ಕ, ಎಲ್ರಿಗೂ ಇಷ್ಟ ಆಗೋ ಥರ. ನೆಕ್ಸ್ಟ್ ಟೈಮ್ ಮಲಯಾಳಂ ಕಲ್ತ್ಕೊಂಡೇ ವಿಶ್ ಮಾಡ್ತೀನಿ. ಯಶ್ ಅವ್ರನ್ನ ಬರೀ ಅಡ್ವರ್ಟೈಸ್ಮೆಂಟ್ಸಲ್ಲೇ ನೋಡಿ ನೋಡಿ ಇದು ಒಂದೇನಾದರೂ ಆ್ಯಡ್ ಇರ್ಬೋದೇನಾ ಅಂತ ಅನಿಸಿದಂತೂ ನಿಜ. ಬಿಟ್ಟಿರೋದ್ರಲ್ಲಿ ಒಂದೇ ಒಂದು ಡೈಲಾಗ್ ಇಟ್ಬಿಟ್ಟಿದ್ದಿದ್ರೆ ಪವರ್ಫುಲ್ಲಾಗಿರೋದು ಅಂತ ನಿಮಗೇನಾದರೂ ಅನಿಸ್ತಾ? ನನಗಂತೂ ಅನ್ನಿಸ್ತು. ಫೈನಲ್ ಆಗಿ toxic fairy tale for grownups ಅನ್ನೋದನ್ನು ಆ ಟೈಟಲ್ಗೆ ಇವಾಗ ಬಿಟ್ಟಿರೋ glimpse, sneak peek, whatever you say justify ಮಾಡುತ್ತೆ ಅಂತ ಹೇಳ್ಬೋದು. ಆ ಟೈಟಲ್ಗೆ ಈ ವಿಡಿಯೋ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.